ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಇಂದು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇಂದು ನಡ್ಕೊಂಡು ಹೋಗ್ಬೇಕಾದ್ರೆ ನಾವು ಬೆಟ್ಟದ ಹತ್ರ ನಮ್ಮ ಹೊಲಗಳಿವೆ. ಹೊಲಕ್ಕೆ ಹೋದಾಗ ಯಾಕೋ ಇವತ್ತು ಬೆಟ್ಟಕ್ಕೆ ಹತ್ಬೇಕು ಅನ್ನಿಸ್ತು. ಬೆಟ್ಟಕ್ಕೆ ಹತ್ತಿದೆ. ಹತ್ತಿದಾಗ ಇಲ್ಲಿ ವಾಟರ್, ನಮ್ಮ ಬೆಟ್ಟದ ಹತ್ರ ವಾಟರ್ ಟ್ಯಾಂಕ್ ಮಾಡ್ತಾ ಇದ್ದಾರೆ ನಮ್ಮ ಹೊಲಗಳ ಹತ್ರ. ಹಾಗೆ ಸುಮ್ಮನೆ ನೋಡಿದಾಗ ನೋಡಿ ಯಾವ ಥರ ಇದು ಮಾಡಿದ್ದಾರೆ ಬೆಟ್ಟದ ಹತ್ರ. ಹಾಗೆಯೇ ನೋಡಿ ನಮ್ಮೂರ ಕಡೆ ತಿರುಗಿ ನೋಡಿದಾಗ ಯಾವ ಥರ ನಮ್ಮೂರು ಕಾಣುತ್ತೆ ಬೆಟ್ಟದಿಂದ ಮೇಲೆ ನಿಂತ್ಕೊಂಡು ನೋಡಿದ್ರೆ. ಪಕ್ಕದಲ್ಲೇ ಕೆರೆ, ಪಕ್ಕದಲ್ಲೇ ಬೆಟ್ಟ, ಪಕ್ಕದಲ್ಲೇ ಊರು. ಮಾತ್ರ ಹಳ್ಳಿ ಜೀವನ ಭಾಳ ಸೂಪರು. ಅದಕ್ಕೆ ಹೇಳೋದು ಹಳ್ಳಿ ಜನ ಮುಗ್ಧರು ಅಂತ. ನೋಡಿ ಎಲ್ಲ ಕಡೆ ಹಸ್ರಾಗಿ ಕಾಣ್ತೈತೆ. ಎಷ್ಟೋ ದಿನ ಆಗಿತ್ತು ಹಸಿರು ನೋಡಿ. ಮಳೆ ಇಲ್ಲದ ಕಾರಣ ಎಲ್ಲ ಒಣಕ ನಿಂತಿತ್ತು. ಇವು ನೋಡಿ ನಮ್ಮ ಹಸುಗಳು ಮಲೆನಾಡು ಗಿಡ್ಡ ಅಂತ. ಇದು HF ಹಸು ನಮ್ಮದೇ. ಯಾವ ಥರ ಇದೆ. ಈಗ 6 ತಿಂಗಳು ತುಂಬಿ 7 ತಿಂಗಳು ಬಿದ್ದಿದೆ HFಗೆ. ಇದು ಮಲೆನಾಡು ಗಿಡ್ಡ. ಇದಕ್ಕೂ ಈಟ್ ಕೊಡಿಸಿದ್ದೀನಿ. ಇದು HF ಕರ ಚಿಕ್ಕದು. ಎಲ್ಲ ತಿಂಡಿ ತಿಂತಾವೆ, ನೀರು ಕುಡಿದು. ಮಲೆನಾಡು ಗಿಡ್ಡ ಭಾಳ ಶ್ರೇಷ್ಠವಂತೆ ಹಾಲು, ಅದಕ್ಕೋಸ್ಕರ ಇದನ್ನು ಹಿಡ್ಕೊಂಬಂದಿದ್ದೀವಿ. ಇದು HF. ಈ ಕಡೆ ಆಡುಮರಿಗಳಿವೆ. ನಮ್ಮ ತಂದೆ ಆಡುಮರಿಗಳು ಇದು ಮಾಡ್ತಾರೆ. ವಾಟರ್ ಮ್ಯಾನ್ ಆಗಿದ್ದರು, ರಿಟೈರ್ಡ್ ಆಯಿತು. ಆದಮೇಲೆ ಈಗ ಆಡುಮರಿಗಳು ತಗೊಂಡು ಸಾಕೊಂಡಿದ್ದಾರೆ. ಇದೇ ನಮ್ಮ ಮನೆ. ಇದು ಈ ಕಡೆ ನಮ್ಮ ತಾತ ಕಟ್ಸಿರೋದು ಮನೆ ಇದು, ಮಾದೇಗೌಡರು ಅಂತ. ಈ ಮನೆ ನಮ್ಮ ತಾತ ಕಟ್ಟಿರೋದು. ಆ ಮನೆ ನಮ್ಮ ತಾಯಿ ಇದನ್ನು ಈಗ ನಾವು ಈಗ ಕಟ್ಟಿರೋದು ಹೊಸ ಮನೆ. ಪಕ್ಕದಲ್ಲಿ ಈ ಥರ ಸೆಡ್ ಹಾಕೊಂಡಿದ್ದೀವಿ ಆಡುಗಳಿಗೆ. ಮರಿಗೆ ಒಂಥರ ಬ್ಯಾಚು, ಆ ಕಡೆ ದೊಡ್ಡವಕ್ಕೆ ಒಂದು ಬ್ಯಾಚ್ ಮಾಡಿದ್ದೀವಿ. ಮರುಗಳು ಹಾಕಿ ಒಂದು 4 ಮರಿ ಹಾಕಿದೆ ಅದು. ಇದು ಹೊಸ ಮನೆ. ನೋಡಿ ಹಸುಗಳು ನೀರು ಕುಡಿತವೆ. ನಮ್ಮ ತಂದೆ ಬರ್ತಾವ್ರೆ, ಬುಲೆಟ್ ಕೆಂಪೇಗೌಡ ಅಂತ. ಇವು ಆಡು ಮರುಗಳು ಇವು ಈ ಕಡೆ ಒಂದು ಬ್ಯಾಚು. ಮಳೆ ಉದೀತಲ್ಲ, ಎಲ್ಲ ತ್ಯಾಮಾಗಿದೆ. ಪ್ರಾಣಿಗಳು ನಾನು ಅತಿ ಹೆಚ್ಚು ಪ್ರೀತಿಸುವ ವಸ್ತುಗಳು ಅಂದರೆ ಪ್ರಾಣಿಗಳೇ. ಪ್ರಾಣಿ, ಪಕ್ಷಿ, ಗಿಡ, ಮರ ಭಾಳ ಇಷ್ಟ. ಇವೆಲ್ಲ ಮುಗಿಸ್ಕೊಂಡು ಆದಮೇಲೆ ಈಗ ಸಂಜೆ ನಮ್ಮ ಊರಿಗೆ ನೀರು, ಕಾವಲಿ ನೀರು ತಂದು ಕೊಟ್ಟಂಥ ಭಗೀರಥ BH ಶಿವಯ್ಯರವರ ನಮ್ಮ ತಾತ ಶಿವಯ್ಯನವ್ರ ಹುಟ್ಟುಹಬ್ಬ ಇತ್ತು, 85ನೇ ವರ್ಷದ್ದು. ಹಾಗೆ ಒಂದು ಬ್ಯಾನರ್ ಹಾಕಿ ನಮ್ಮ ಹೋಟ್ಲು ಮುಂದ್ಗಡೆ ಸಿಹಿ ಹಂಚಿದ್ದು. ಏಕೆಂದರೆ ಇವ್ರ ಬಗ್ಗೆ ಹೇಳೋದು ತುಂಬ ಬೇಜಾನಿದೆ. ಈ ವ್ಯಕ್ತಿ ನೀರು ತರದೆ ಹೋಗಿದ್ರೆ ನಮ್ಮೂರಿಗೆ ಇಷ್ಟೊತ್ತಿಗೆ ನಮ್ಮೂರು ಎಷ್ಟೋ ಜನ ಬಳ್ಳಾರಿಯವರು ಕಬ್ಬು ಕಡಿಗೆ ಬರ್ತಾವ್ರೆ, ಆ ಥರ ಹೋಗ್ಬೇಕಿತ್ತು. ನಾವು ವಲಸೆ ಹೋಗ್ಬೇಕಾಗಿತ್ತು, ಗ್ಯಾರಂಟಿ ಹೋಗ್ಬೇಕಾಗಿತ್ತು. ಈ ವ್ಯಕ್ತಿ ತಂದು ಕೊಟ್ಟಂಥ ನೀರು ಶ್ರಮ ಬಿದ್ದದಕ್ಕೆ ನಮ್ಮೂರಲ್ಲಿ ಒಂದು ಬೆಳೆ ನೀರನ್ನ ನೀರಿಗೆ ಭತ್ತ ಬೆಳೆದು ಒಂದು ಬೆಳೆ ಭತ್ತ ಬೆಳೀತಾ ಇದ್ದಾರೆ. ಇವರ ನಾವು ಮನೆ ಮನೆಯಲ್ಲೂ ಫೋಟೋ ಮಡಿಕೊಂಡು ಪೂಜೆ ಮಾಡಬೇಕು ಅಂಥ ವ್ಯಕ್ತಿ. ಅಂಥ ವ್ಯಕ್ತಿಗಾಗಿ ವರ್ಷಕ್ಕೊಂದು ದಿನ ನಾನು ಇವ್ರಿಗಾಗಿ ಬ್ಯಾನರ್ ಹಾಕಿ ಸಿಹಿ ಹಂಚಿ ಮಾಡುವ ಕಾರ್ಯಕ್ರಮ ಮಾಡ್ತೀವಿ.